ನನಗೆ ಜಾಸ್ತಿ ನನ್ನ ತಪ್ಪೇ ನೆನಪಾಗುತ್ತೆ. ಅಂದರೆ ನೆಕ್ಸ್ಟ್ ಫಿಲ್ಮಲ್ಲ ಏನು ಇಂಪ್ರೂವ್ ಮಾಡಬೇಕು ಅಂತ ನಾನು ನೋಡ್ತಾ ಇದ್ದೀನಿ.
ಈ ಸಿನಿಮಾನ ಫಸ್ಟ್ ನೋಡಿ ಕ್ರಿಟಿಸೈಸ್ ಮಾಡಿದ್ದಾರೆ ಮನೆಯಲ್ಲಿ?
ಸಿನಿಮಾ ನೋಡಿದೆ ನಮ್ಮ ತಂದೆ. ಆ್ಯಂಡ್ ಒಂದು ಶೋ ಆಗ್ತಾ ನಮ್ಮ ತಂದೆ ನೋಡಿದ್ರು. ಅವ್ರು ಜಾಸ್ತಿ ಏನು ಹೇಳಿಲ್ಲ, ನಾನು ಜಾಸ್ತಿ ಏನು ಮಾತಾಡಿಲ್ಲ, ಅವ್ರನ್ನೂ ಕೇಳಿಲ್ಲ. ನಾನು ಜೋರಾಗಿ ಅವ್ರನ್ನ ತಪ್ಕೊಂಡೆ, ಅವರು ಬಂದು ನನ್ನ ತಪ್ಕೊಂಡ್ರು.
ತಂದೆ ಮಗನ ಬಾಂಡಿಂಗ್ ವಿಚಾರ ಎಲ್ಲೋ ಒಂದ್ ಕಡೆ ನಿಮ್ಮ ತಂದೆ ಆ ಕನೆಕ್ಟ್, ಆ ನೆನಪೇನಾದ್ರು ಆಯ್ತಾ ಅಥವಾ ಸಂದರ್ಭಗಳು?
ಖಂಡಿತ. ಅಂದರೆ ಇಡೀ ಸ್ಕ್ರಿಪ್ಟು ಆ ತಂದೆ ಮಗನ ಸಂಬಂಧ ಏನಿದೆ ಆ ವಿಷಯ ನನಗೂ ನನ್ನ ತಂದೆಗೂ ತುಂಬ ಹೋಲುತ್ತೆ. ನಮ್ಮ ಮಧ್ಯನೂ ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, ಆಮೇಲೆ ಒಬ್ರನ್ನೊಬ್ರು ಮಾತಾಡ್ಕೊಂಡು ಸರಿಪಡಿಸ್ಕೊಂಡಿದ್ದೀವಿ. ಆ್ಯಂಡ್ ಪ್ರತಿಯೊಬ್ಬರು ಲೈಫಲ್ಲೂ ಆ ಥರ ಒಂದು ಜರ್ನಿ ಇದ್ದೇ ಇರುತ್ತೆ. ಸೊ ಆ ವಿಷಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ.
ಯುವ ಒಂದಿಷ್ಟು ಮಿಸ್ಟೇಕ್ಸ್ ಆಗಿದೆ, ರೆಕ್ಟಿಫೈ ಮಾಡ್ಕೊತೀನಿ ಅಂತ ನೀವು ಐಡೆಂಟಿಫೈ ಮಾಡ್ಕೊಂಡಿರೋ ಹಂಗೆ ಏನು ಮಿಸ್ಟೇಕ್ ಆಗಿದೆ ಫಸ್ಟ್ ನಿಮ್ಮ ಆ್ಯಕ್ಟಿಂಗಲ್ಲಿ?
ನನ್ನ ಐಡೆಂಟಿಫೈ ಮಾಡ್ಕೊಂಡು ನಾನು ಸರಿಪಡಿಸ್ಕೊಂತೀನಿ. ನಿಮ್ಗೆ ಏನಾರು ಐಡೆಂಟಿಫೈ ಆಗಿದ್ರೆ ಹೇಳಿ, ಅದನ್ನು ನೋಡ್ಕೋತೀನಿ ಅಷ್ಟೆ.
ಅದನ್ನೆಲ್ಲ ಹೇಳ್ತಾರೆ.
ಅವ್ರು ಏನು ತಿಳ್ಕೊತಾರೆ?
ಅಲ್ಲ, ನನ್ಗನ್ಸಿರೋ ತಪ್ಪು ನಿಮ್ಗೆ ಅನ್ಸ್ದೇನೆ ಇರ್ಬೋದಲ್ವಾ? ಸುಮ್ಮನೆ ಅದು ನಾನೇ ಯಾಕೆ ನಿಮ್ಮ ತಲೆಯಲ್ಲಿ ಹಾಕೋದು ಅಂತ.